ತೀರ್ಮಾನ ಮಾಡಿದ್ದೇವೆ. ಸೊ ಹಿಂದೆ ಜನತಾದಳ, ಬಿಜೆಪಿ, ಆಪ್ ಪಕ್ಷ ಇವೆಲ್ಲವೂ ಕೂಡ ಕೆಲವರು ಅನೇಕ ನಾಯಕರುಗಳು ಹೋಗಿದ್ದರು. ಸೊ ಶಿವರಾಮೇಗೌಡರು ಇವತ್ತು ತಮ್ಮ ಮುಂದೆ ಬಂದಿದ್ದಾರೆ. ಹಿಂದೆ ಇಂಡಿಪೆಂಡೆಂಟ್ ಆಗಿದ್ರು, ಕಾಂಗ್ರೆಸ್ ಪಾರ್ಟಿಲಿದ್ದರು. ಸೊ ಜನತಾದಳದಿಂದ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಎಲ್ಲರೂ ಕೂಡ ಅವರ ಮಗನಿಗೆ ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ದು. ಈಗ ಈ ದೇಶದಲ್ಲಿ, Karnataka ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ಸಾಧ್ಯ ಅಂತೇಳಿ ಅವರೆಲ್ಲ ಮನದಟ್ಟು ಮಾಡಿಕೊಂಡು ನನಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ನಮ್ಮ ಸ್ಪೋಕ್ಸ್ಮನ್ ಆಗಿದ್ದರು, ನ್ಯಾಷನಲ್ ಲೆವೆಲಲ್ಲಿ ಡೆಲ್ಲಿ ರೆಪ್ರೆಸೆಂಟೇಟಿವ್ ಆಗಿದ್ದರು ಬ್ರಿಜೇಶ್ ಕಾಳಪ್ಪನವರು. ಅವರು ಆಪ್ ಪಕ್ಷಕ್ಕೆ ಹೋಗಿದ್ರು. ಸೊ ಎಲ್ಲ ಅವ್ರಿಗೆಲ್ಲ ಕೆಲವು ತಪ್ಪುಗಳು ನಡೆದಿದೆ. ಮತ್ತೆ ನಾವು ಕಾಂಗ್ರೆಸ್ಸಿಗರಾಗಿ ಗುರುತಿಸ್ಕೊಳ್ಬೇಕು, ಕಾಂಗ್ರೆಸ್ನಲ್ಲಿ ಇರಬೇಕು, ಕಾಂಗ್ರೆಸ್ನ ಸೇವೆ ಮಾಡಬೇಕು, ನಮ್ಮ ಭವಿಷ್ಯಗಳನ್ನು ಕೂಡ ಕಾಂಗ್ರೆಸ್ಸಲ್ಲೇ ರೂಪಿಸ್ಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಇಲ್ಲಿ ಕೂತಿರುವಂಥ ಎಲ್ಲ ಅವರ ಅನುಯಾಯಿಗಳನ್ನ ಸೇರಿಸ್ಕೊಂಡು ಇವತ್ತು ಅವರೆಲ್ಲ ಬಂದಿದ್ದಾರೆ. ನಾನು ಶಿವರಾಮೇಗೌಡರಿಗೆ, ಬ್ರಿಜೇಶ್ ಕಾಳಪ್ಪನವ್ರಿಗೆ ಮತ್ತು ಅವರ ಬೆಂಬಲವಾಗಿ ಇಲ್ಲಿ ಬಂದಂಥ ಎಲ್ಲ ಕಾರ್ಯಕರ್ತರಿಗೆ
एक मिनट।
ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಪಕ್ಷಕ್ಕೆ ಅಧಿಕೃತವಾಗಿ ಅವ್ರನ್ನ ಅಡ್ಮಿಷನ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಇದ್ರ ಜೊತೆಗೆ ಬಹಳ ದಿನದ ನಂತರ ಮತ್ತೆ ನಮ್ಮ ಗಾಂಧಿ ಭಾರತದ ಕಾರ್ಯಕ್ರಮ ಜೈ ಭೀಮ್, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಅದಾದಮೇಲೆ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತಾಡಿದ್ದೇನೆ. ಈಗ ಬಹಳ ಪ್ರಮುಖವಾದಂಥ ವಿಚಾರವನ್ನು ಕೂಡ ನಮ್ಮ ರಾಜ್ಯದ ಎಲ್ಲ ಮುಖಂಡಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಲೋಕಲ್ ಬಾಡಿ ಎಲೆಕ್ಷನ್ಗೆ ಈಗ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿದೆ. ಕೆಲವು ಕೋರ್ಟಲ್ಲೂ ಕೂಡ ನಮಗೆ ನಿರ್ದೇಶನವನ್ನು ಬರುವಂಥ ಎಲ್ಲ ಸೂಚನೆಗಳು ನಮಗೆ ಇದೆ. ಈಗಾಗಲೇ ರಿಸರ್ವೇಷನ್ಸು ಮತ್ತೊಂದೆಲ್ಲ ಕೂಡ ತಯಾರಿ ಆಗಿದೆ.
ಬೆಂಗಳೂರು ನಗರದ ಎಲೆಕ್ಷನ್ ಕೂಡ ನಾವು ಈಗಾಗಲೇ ಸಿದ್ಧತೆಯನ್ನು, ಈಗಾಗಲೇ ರಿಪೋರ್ಟನ್ನು ಕೂಡ ಅವರು ಸಲ್ಲಿಸಲಿಕ್ಕೆ, ಗ್ರೇಟರ್ ಬ್ಯಾಂಗ್ಳೂರ್ದು ಸಲ್ಲಿಸಲಿಕ್ಕೆ ಈಗೆಲ್ಲ ಸಜ್ಜಾಗಿ ಸಾರ್ವಜನಿಕರ ಅಭಿಪ್ರಾಯವನ್ನು ಕೂಡ ಈಗಾಗಲೇ ನಮ್ಮ ರಿಜ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಏನು ನಡೆದಿದೆ ಅನ್ನೋದು ಕೂಡ ಅವರು ಸಬ್ಮಿಟ್ ಮಾಡ್ತಾ ಇದ್ದಾರೆ. ನಾವು ಯಾವತ್ತು ಬೇಕಾದ್ರೂ ಎಲೆಕ್ಷನ್ಸು ಡಿಕ್ಲೇರ್ ಆಗ್ಬೋದು. ಸೊ ಅದಕ್ಕೆ ನಾವೆಲ್ಲ ತಯಾರನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾನು ಪ್ರತಿ ಒಂದು ರಾಜ್ಯದಲ್ಲಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಅವರ ಮುಖಂಡತ್ವದಲ್ಲಿ ನಮ್ಮ ವೈಸ್ ಪ್ರೆಸಿಡೆಂಟ್ಸ್ ಏನಿದ್ದಾರೆ ಅವರು ಸೇರಿಸಿ ಆ ಸಂಬಂಧಪಟ್ಟಂಥ ಪ್ರತಿಯೊಂದು ವಿಭಾಗವಾರು ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಸ್ಗೆ ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಇಲ್ಲಾಂದರೆ ಕಾರ್ಪೊರೇಷನ್ಸ್ ಇರ್ಬೋದು, ಎಲ್ಲ ಎಲೆಕ್ಷನ್ ಕೂಡ ಒಂದು ಪ್ರತ್ಯೇಕವಾದಂಥ ಒಂದು ಸಮಿತಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲೆಲ್ಲಿ ಕೋಆರ್ಡಿನೇಷನ್ಗಳಾಗಬೇಕು ಅವರೆಲ್ಲ ಕೂಡ ಈ ಮಾರ್ಚ್ ಒಳಗಡೆ ಪ್ರವಾಸ ಮಾಡಿ ಈಗಿಂದನೇ ತಯಾರು ಮಾಡಿಕೊಂಡು ಮಾರ್ಚ್ ಒಳಗಡೆನೆ ಪ್ರಯಾಸ ಮಾಡಿ ಎಲ್ಲೆಲ್ಲಿ ಏನೇನು ನಮ್ಮ ಪಕ್ಷದಲ್ಲಿ ಹೊಂದಾಣಿಕೆಯನ್ನು ಮಾಡಬೇಕು, ಯಾರ್ಯಾರಿಗೆ ಏನು ಜವಾಬ್ದಾರಿ ಕೊಡಬೇಕು, ಏನು 50% ಹೆಣ್ಮಕ್ಳಿಗೆ ಈಗಿಂದನೇ ನಾವು ಕ್ಯಾಂಡಿಡೇಟ್ಗಳನ್ನ ಯಾವ ರೀತಿ ತಯಾರು ಮಾಡಬೇಕು, ಇದೆಲ್ಲ ಕೂಡ ಅವರು ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಅವ್ರಿಗೆ ಜವಾಬ್ದಾರಿಯನ್ನು ಕೂಡ ನಾವು ಹಂಚ್ತಾ ಇದ್ದೇನೆ. ಇದಲ್ಲದೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿಯವರು ಮಾರ್ಚ್ ಮೊದಲನೇ ವಾರದಲ್ಲಿ ಅವರ ಪಾರ್ಲಿಮೆಂಟ್ ಮುಗಿಯ ಪ್ರಾರಂಭ ಆಗಿರೋ ಮುಂಚಿತವಾಗಿ ಒಂದು ದಿನಾಂಕವನ್ನು ಕೊಡಲಿಕ್ಕೆ ಈಗಾಗಲೇ ನಾನು ಮನವಿಯನ್ನು ಮಾಡಿದ್ದೇನೆ. ಕಾಂಗ್ರೆಸ್ ಕಚೇರಿ 100 ಕಚೇರಿ ಕಟ್ಟಬೇಕು ಅಂತೇಳಿ ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿದ್ದು. ಆದರೆ ಕೆಲವು ದಾಖಲೆಗಳನ್ನು ನಮಗೆ ಸರಿಯಾಗಿ
72.
72 ಕಡೆ ಕಟ್ಟಲಿಕ್ಕೆ ಮುಂದೆ ಬಂದು ನಮಗೆ ಪಟ್ಟಿಯನ್ನು ಸಲ್ಲಿಸಿದ್ರು.
ಒಟ್ಟು 104 ಆಗಿದೆ. ಪೇಪರ್ಸಲ್ಲಿ ನೋಡಿದೆ.
104 ಕಟ್ಟಲಿಕ್ಕೆ ಮುಂದೆ ಬಂದಿದ್ದಾರೆ. ಆದರೆ ನಾವು ಅವ್ರಿಗೆಲ್ಲ ಏನು ನಿರ್ದೇಶನ ಕೊಟ್ಟಿದ್ದೇನೆ, ಅದಕ್ಕೊಂದು ಸಮಿತಿಗಳನ್ನು ಕೂಡ ರಚನೆ ಮಾಡಿ ಎಲ್ಲ ಕಳಿಸಿದ್ದೇನೆ. ಒಂದು ಕಡೆ ಕಿಮ್ಮನೆ ರತ್ನಾಕರ್, ಇನ್ನೊಂದು ಕಡೆ BV Srinivas, ಇನ್ನೊಂದು
ನಾಲ್ಕು ಮಾಡಿದ್ವಿ, ಮತ್ತೆ ನಾಲ್ಕು.
4 ಡಿವಿಷನ್ಗೂ ಮಾಡಿ ಕಳಿಸ್ಕೊಟ್ಟಿದ್ದೇವೆ. ಅವರು ಕೆಲವರೆಲ್ಲ ಹೋಗಿ ಭೇಟಿ ಮಾಡಿ ಕೆಲವು ವರದಿಗಳನ್ನು ಕೊಡ್ತಾ ಇದ್ದಾರೆ. ನಾನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೇನೆ, ಕಾಂಗ್ರೆಸ್ ಹೆಸರಲ್ಲಿ ರಿಜಿಸ್ಟರ್ ಆಗಲಿಲ್ಲ ಅಂದರೆ ಯಾವ ಪ್ರಾಪರ್ಟಿಗೂ ನಮ್ಮ ನಾಯಕರುಗಳ ಕೈಲಿ ಫೌಂಡೇಶನ್ ಹಾಕ್ಸೋದಿಲ್ಲ. We are very clear. ಯಾಕೆಂದರೆ AICC ಅಧ್ಯಕ್ಷರು ರಾಹುಲ್ ಗಾಂಧಿಯವರು ವರ್ಚುವಲಲ್ಲಿ ನಾಮಿನೇಷನ್ ಇದನ್ನ ಫೌಂಡೇಶನ್ ಹಾಕೋದ್ರಿಂದ ಬೆಂಗಳೂರಲ್ಲಿರುವಂಥ ಏನು ಹಿಂದೆ ನಮ್ಮ Congress ಹಲೋ ಬೆಂಗಳೂರಲ್ಲಿರುವಂಥ ಆನಂದ ಸರ್ಕಲ್, ಆನಂದರಾವ್ ಸರ್ಕಲ್ ಏನಿದೆ ಅಲ್ಲಿ ಏನು ಒಂದು ಇದೆ ಅದನ್ನು ಕೂಡ ಈಗಾಗಲೇ ನಕ್ಷೆ ಎಲ್ಲ ಕೂಡ ಪ್ಲಾನ್ ಆಗಿದೆ. ವರಿಷ್ಠರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾನು ತೋರಿಸಿ ಚರ್ಚೆಯನ್ನು ಕೂಡ ನಾನು ಮಾಡಿದ್ದೇನೆ. ಅದಕ್ಕೂ ಸಮಿತಿಯನ್ನು ಮಾಡಿದ್ದೇನೆ. ಆವತ್ತು ಬೆಂಗಳೂರು ನಗರದಲ್ಲಿ ಫೌಂಡೇಶನ್ ಹಾಕಿ ಆವತ್ತೇ ಎಲ್ಲ ಕಡೆನೂ ಫೌಂಡೇಶನ್ ಹಾಕಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಸೊ ಅದು ಕೂಡ 10ನೇ ತಾರೀಕು ಒಳಗಡೆ, ಮಾರ್ಚ್ 10ನೇ ತಾರೀಕು ಒಳಗಡೆ ಅವರು ದಿನಾಂಕವನ್ನು ನಮಗೆ ಕೊಡ್ತಾ ಇದ್ದಾರೆ. ಇಲ್ಲಿಗೆ ಖುದ್ದಾಗಿ ಬಂದು ಅವರು ಫೌಂಡೇಶನ್ನನ್ನು ಹಾಕಲಿಕ್ಕೆ ಮನವಿ ಮಾಡ್ಕೊಂಡಿದ್ದೇನೆ. ಸೊ ಅದಕ್ಕೆಲ್ಲರೂ ಕೂಡ ನಮ್ಮ ಬ್ಲಾಕ್ ಅಧ್ಯಕ್ಷಗಳಿಗೆ, ಶಾಸಕಗಳಿಗೆ, ಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಪದಾಧಿಕಾರಿಗಳಿಗೆ ಈ ವಿಚಾರದಲ್ಲಿ ತಮ್ಮ ದಾಖಲೆಗಳನ್ನು ಸಮೇತ ಸಲ್ಲಿಸಬೇಕು. ಯಾವುದೇ ದಾಖಲೆಗಳನ್ನು, ಬಿಲ್ಡಿಂಗನ್ನು ಯಾರ ವೈಯಕ್ತಿಕವಾದ ಹೆಸರಲ್ಲಿ ಬೇರೆ ಟ್ರಸ್ಟಲ್ಲಿ ಇರೋಂಗಿಲ್ಲ. Congress ಪಾರ್ಟಿಯ ಟ್ರಸ್ಟ್ನಲ್ಲಿ ಇದ್ದರೆ ಮಾತ್ರ ಅವ್ರ ಕೈಲಿ ಫೌಂಡೇಶನ್ ಹಾಕಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಇದು ನನಗೆ ದೆಹಲಿಯಿಂದ ಬಂದಂಥ ನಿರ್ದೇಶನ ಅನ್ನೋದನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ನಾಯಕರುಗಳಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆಂದರೆ ಟೈಮು ಹೋಗ್ತಾ ಇದೆ, ಇನ್ನೊಂದು 20-25 ದಿನ ಇದೆ ಟೈಮು. ಅಷ್ಟರೊಳಗಡೆ ಈ ಕೆಲಸ ಎಲ್ಲ ಮುಗಿಬೇಕು ಅಂತೇಳಿ ಎಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡಿದೆ. ಯಾಕೆಂದರೆ ಗಾಂಧಿ 100 ವರ್ಷ ಆಯಿತು ಅಧಿಕಾರ ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿಕೊಂಡು. ಸೊ ಅದ್ರ ನೆನಪಿನಲ್ಲಿ 100 ಕಚೇರಿ ಮಾಡಬೇಕು ಅನ್ನೋದು ನಮ್ಮ ಗುರಿ. ಅದಕ್ಕೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತೇಳಿ ನಾನು ಮಾಡ್ತಾ ಇದ್ದೇನೆ.
सेंटर में जाके बैठ जाओ वो गाना।
Congress ಪಕ್ಷ ಒಂದು ದೊಡ್ಡ ಸಮುದ್ರ ಇದ್ದಂತೆ, ಎಲ್ಲ ನದಿಗಳು ಸಮುದ್ರವನ್ನು ಯಾವ ರೀತಿ ಸೇರ್ತವೆ ಹಂಗೆ ಅನೇಕರು ಕೂಡ ನಮ್ಮ ಸಿದ್ಧಾಂತದಲ್ಲಿ ಒಪ್ಕೊಂಡು ಇವತ್ತು Congress ಪಕ್ಷಕ್ಕೆ ಭಾಳ ಜನ ಇನ್ನು ಬರೋರಿದ್ದಾರೆ. ಮುಂದಿನ ದಿನದಲ್ಲಿ ಅದನ್ನು ನಾನು ತಿಳಿಸ್ತೇನೆ. ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳ್ಬಿಡಿ, ಆಮೇಲೆ ಅವ್ರನ್ನ ಅಡ್ಮಿಷನ್ ಮಾಡ್ಕೊಳ್ತೇನೆ.
ಶಿವರಾಮೇಗೌಡರು ಅಷ್ಟೇ ಇದ್ದಾರಾ? ಇನ್ನೂ ಪಕ್ಷಕ್ಕೆ ಬರೋರು ಬಹಳ ಮಂದಿ ಸರ್?
ದೊಡ್ಡ ಪಟ್ಟಿ ಇದೆ, ದೊಡ್ಡ ಪಟ್ಟಿ ಇದೆ.
ದೊಡ್ಡ ಪಟ್ಟಿ ಇದೆ. ಕೆಲವ್ರನ್ನ ನಾವು ಲೋಕಲಲ್ಲಿ ಸ್ವಲ್ಪ ಚರ್ಚೆ ಮಾಡಬೇಕು ಅಂತಿದ್ದೀವಿ. ಒಂದು ಕೆಲವು ಪಟ್ಟಿಗಳು ಇರೋಂಥ ಹೆಸರುಗಳನ್ನು ನಾನು ಕೆಲವು ಲೋಕಲ್ ಲೀಡರ್ಸ್ ಹತ್ರ ಡಿಸ್ಕಸ್ ಮಾಡಬೇಕು ಅಂತಿದ್ದೀನಿ. ಯಾಕೆಂದರೆ ಇಲ್ಲಿ ಮಾಡ್ಕೊಂಡು ಕೋರ್ಡಿನೇಷನ್ ಇರಬೇಕಲ್ಲ ಮುಂದಕ್ಕೆ. ಇವ್ರಿಗೆಲ್ಲ ಲೋಕಲ್ ಅವರೆಲ್ಲ ಸಮ್ಮತಿ ಕೊಟ್ಟಿದ್ದಾರೆ, ಇವ್ರಿಗೆಲ್ಲ ಬೇರೆಯವ್ರ ಹತ್ರ ಕೂಡ ನಾನು ಸ್ವಲ್ಪ ಲೋಕಲ್ ಲೀಡರ್ಸ್ ಹತ್ರ ಚರ್ಚೆ ಮಾಡಿಬಿಟ್ಟು ಕೆಲವು ಅಡ್ಮಿಷನ್ಸ್ನ 15 ದಿನಕ್ಕೊಂದ್ಸತಿ, ತಿಂಗ್ಳಿಗೊಂದ್ಸತಿ ಒಂದೊಂದು ಬ್ಯಾಚ್ ಬ್ಯಾಚ್ ಬೈ ಬ್ಯಾಚ್ ಮಾಡ್ತೀವಿ.
ಸರ್, ಶಾಸಕರುಗಳು ಇದ್ದಾರಾ ಅಂತ?
ಹಾಂ, ಕಳಿಸಿ. ನಿಮ್ದು ಬಿಟ್ಟು ನಾವೇನು ಮಾಡಲ್ಲ. ನಿಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡೆ ನಿಮ್ಮ ಸಮ್ಮುಖದಲ್ಲೇ ಮಾಡ್ತೀವಿ.
ತಮ್ಮ ಸಂಪರ್ಕದಲ್ಲಿ ಸಾಕಷ್ಟು ಶಾಸಕರು ಇದ್ದಾರೆ ಅಂತ.
ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ಅದು ಗೌಪ್ಯವಾದ ವಿಚಾರ. Thank you. ಈಗ ಮಾನ್ಯ ಹಾಂ
ಕೊಡಿ ಸರ್, ಓದ್ತೀನಿ ನಾನು. ಶಿವರಾಮೇಗೌಡರದವ್ರು ಆಮೇಲೆ
ಈಗ ಸನ್ಮಾನ್ಯ ಅಧ್ಯಕ್ಷರಿಂದ ಶಿವರಾಮೇಗೌಡರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂತ ಒಂದು ಕೆಲಸ ನಡೀತಾ ಇದೆ. ಅವರಿಗೆ ಸ್ವಾಗತವನ್ನ ಕೋರ್ತೀವಿ ನಮ್ಮ ಪಕ್ಷಕ್ಕೆ. ಹಾಗೆ ಬ್ರಿಜೇಶ್ ಕಾಳಪ್ಪನವ್ರಿಗೆ ಸನ್ಮಾನ್ಯ ಅಧ್ಯಕ್ಷರಿಂದ ಪಕ್ಷಕ್ಕೆ ಸೇರ್ಪಡೆ ಮಾಡುವಂತ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತೀವಿ. ಮತ್ತೆ ಅವ್ರ ಜೊತೆಗೆ ಶಿವರಾಮೇಗೌಡರ ಜೊತೆ ಬಂದಿರುವಂತ ಸೋಮಶೇಖರ್ ಚೆಟ್ಟಿಹಳ್ಳಿ ಅಧ್ಯಕ್ಷರು ಬಿಜೆಪಿ ಘಟಕ, ಕೃಷ್ಣಮೂರ್ತಿ ತೊಳಲಿ ಎಸ್ಸಿ ಮೋರ್ಚಾದ ಅಧ್ಯಕ್ಷರು ನಾಗಮಂಗಲ ಮಂಡಲ, ಹಾಗೆ ಮಂಜೇಗೌಡ ಬಿರ್ದರಕೆರೆ ಹಿಂದುಳಿದ ವರ್ಗದ ನಾಯಕರು, ಮಾಜಿ ನಿರ್ದೇಶಕರು KSRTC, TK Ramegowda Nagamangala Vokkaliga ಸಂಘದ ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳು, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರುಗಳು, ಮಂಜು ಶೆಟ್ಟಳ್ಳಿ, ಶೇಖ್ ಅಹಮದ್, ಸೈಯದ್ ಅಲೀಮು, ಹಾಗೆ ನಮ್ಮ Brijesh Kalappa ಅವ್ರ ಕಡೆಯಿಂದ ನೂರುಲ್ಲಾ ಅವರು, ಮಂಜುನಾಥ್ ಅವರು, ಮಂಜೇಗೌಡ ಅವರು, ಹಾಗೂ ಶಶಾಂಕ್ ಅವರು, ಚಿನ್ನಪ್ಪ ಅವರು, ಮತ್ತೆ ರಾಜಾರೆಡ್ಡಿ ಅವರು, ಇಷ್ಟು ಜನ ಪ್ರಮುಖರು ಇವತ್ತು ಈ ಪಕ್ಷನ ಇವತ್ತು ಸೇರ್ತಾ ಇದ್ದಾರೆ. ಸೊ ಅದರಿಂದ ಇನ್ನು ಮುಂದಕ್ಕೆ ಅವರು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಸದಸ್ಯರುಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರು ಕೂಡ ಇವತ್ತು ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ.
ಶಿವರಾಮೇಗೌಡರು ಇರಲಿ ಅಂತ ಕರೆಸ್ತೇನೆ ನಾವು.
ಲೀಡರ್ ಆದವ್ರು ಫಾಲೋವರ್ಸ್ ಇರ್ಬೇಕು.
ಚೇತನ್ ಗೌಡ್ರು ಹಾಕಿದ್ರ? ಅಧ್ಯಕ್ಷರು ಹಾಕಿದ್ದಾರೆ. ಎಲ್ಲರದ್ದು ಹೆಸರೆಲ್ಲ ಹೇಳಿದೀವಿ, ಅವರೆಲ್ಲ ಒಂದು ಶಾಲ್ ಹಾಕ್ಸ್ಕೊಬಿಡಿ.
ಇವತ್ತಿನ ಈ ಒಂದು ಸೇರ್ಪಡೆ ಕಾರ್ಯಕ್ರಮದಲ್ಲಿ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಸನ್ಮಾನ್ಯ KPCC ಅಧ್ಯಕ್ಷರ ಸಮ್ಮುಖದಲ್ಲಿ ಪಕ್ಷವನ್ನು ಸೇರಿದಂತ ಎಲ್ಲರಿಗೂ ಕೂಡ Congress ಪಕ್ಷ ಒಂದು ಸ್ವಾಗತವನ್ನು ಕೋರುತ್ತೆ. ಅದೇ ರೀತಿಯಲ್ಲಿ ಪಕ್ಷದ ನಿಲುವಿಗೆ ಬದ್ಧರಾಗಿ ಮುಂದೆ ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ಕೊಟ್ಟರು ಕೂಡ ಅದನ್ನು ಸಕ್ರಿಯವಾಗಿ ಭಾಗವಹಿಸ್ತಾರೆ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ ಇಲ್ಲಿ ಬಂದು ಸೇರ್ತಾ ಇರೋರ್ಗೆ ಹೇಳ್ತಾ ಇದ್ದೀನಿ, ನೋ ಕಂಡೀಷನ್, ಯಾವ ಅಧಿಕಾರನೂ ಕಂಡೀಷನ್ ಇಲ್ಲ. ಅನ್ಕಂಡೀಷನ್ ಆಗಿ ನಮ್ಮ ಹತ್ರ ಬಂದು ಸೇರ್ಕೋಬೇಕು ಫಸ್ಟ್ ಪಾರ್ಟಿ.